ಕಾನೂನು ಸೇವಾ ಸಮಿತಿ ಅಂಕೋಲಾ, ವಕೀಲರ ಸಂಘ ಅಂಕೋಲಾ, ಕಾರ್ಮಿಕ ಇಲಾಖೆ ಮತ್ತು ವಿವಿಧ ಸಹಕಾರಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಬಾಲ ಕಾರ್ಮಿಕರ ಪದ್ಧತಿ ವಿರೋಧಿ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಪಟ್ಟಣದ ಪಿಎಂ ಪ್ರೌಢಶಾಲೆಯ ರೈತ ಭವನದಲ್ಲಿ ನಡೆಯಿತು.
ತಾಲೂಕು ಕಾನೂನು ಸೇವಾ ಸಮಿತಿ ಅಂಕೋಲಾ, ವಕೀಲರ ಸಂಘ ಅಂಕೋಲಾ, ಕಾರ್ಮಿಕ ಇಲಾಖೆ ಮತ್ತು ವಿವಿಧ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಪಟ್ಟಣದ ಪಿಎಂ ಪ್ರೌಢಶಾಲೆಯ ರೈತ ಭವನದಲ್ಲಿ ಆಯೋಜಿಸಲಾಗಿತ್ತು. ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷರು ಮತ್ತು ಮಾನ್ಯ ಹಿರಿಯ ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಮನೋಹರ್ ಎಂ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಶಿಕ್ಷಣದ ಕೊರತೆ, ಸಾಮಾಜಿಕ ಅಭದ್ರತೆಯ ಕಾರಣಗಳಿಂದ ಬಾಲಕಾರ್ಮಿಕ ಪದ್ಧತಿಯಂಥ ಅನಿಷ್ಟಗಳು ಮುಂದುವರೆದಿವೆ. ಆರ್ಥಿಕ ಸ್ಥಿತಿಗತಿ ಬೆಳೆದು ಬಂದ ವಾತಾವರಣ ಕೆಲವೊಮ್ಮೆ ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ಅಪಾಯಕಾರಿ ಕೆಲಸಗಳಲ್ಲಿ ತೊಡಗಿಕೊಳ್ಳುವುದು ಅನಿವಾರ್ಯವಾಗಿಸುತ್ತದೆ. ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ದುಡಿಯುವುದನ್ನು ತಪ್ಪಿಸುವುದು ಪ್ರತಿಯೊಬ್ಬರ ಸಾಮಾಜಿಕ ಕರ್ತವ್ಯವಾಗಿದ್ದು, ಕಾರ್ಮಿಕ ಇಲಾಖೆಯ ಸಹಾಯವಾಣಿಯನ್ನು ಸಂಪರ್ಕಿಸಿ ಬಾಲಕಾರ್ಮಿಕ ಕುರಿತು ಮಾಹಿತಿ ನೀಡಿ ಅವರ ಉತ್ತಮ ಬದುಕು ರೂಪಿಸಲು ನೆರವಾಗಬೇಕಿದೆ ಎಂದ ಅವರು, ಪ್ರತಿಯೊಂದು ಅನಿಷ್ಟ ಪದ್ಧತಿಗಳ ನಿರ್ಮೂಲನೆಗೆ ಕಾನೂನಿನ ಅರಿವು ಅಗತ್ಯ. ಕಾನೂನಿನ ಮಾಹಿತಿಗೆ ಕಾನೂನು ಸೇವಾ ಸಮಿತಿಯ ಸಹಾಯ ಪಡೆಯಬಹುದಾಗಿದೆ ಎಂದರು.
ಕೆಲವು ವಂಶ ಪರಂಪರೆಯಾಗಿ ನಡೆಸುವಂಥ ಉದ್ಯೋಗಗಳಿದೆ. ಅದನ್ನು ನಮ್ಮ ತಂದೆ ತಾಯಿ, ಹಿರಿಯರು ಅಥವಾ ಅಜ್ಜ ಅವರು ಮಾಡ್ತಾ ಬಂದಿದ್ದನ್ನು ಮಕ್ಕಳು ಕೂಡ ಮಾಡಬೇಕು ಅನ್ನೋ ಒಂದು ಸಂಪ್ರದಾಯ ಕೂಡ ಒಂದು ಕಾರಣ ಪ್ರಮುಖ. ಅಲ್ಲದೆ ಬಡತನ ಇದೆ ಹಾಗೂ ಮತ್ತೆ ಈ ಸಂಪಾದನೆ ಮಾಡಬೇಕು ಅನ್ನುವಂಥ ಗುರಿ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಈ ಅನಾರೋಗ್ಯ ಅಥವಾ ಅಂಗವೈಕಲ್ಯ ಈ ಕಾರಣಗಳಿಂದ ದುಡಿಲಿಕ್ಕೆ ಜನ ಇಲ್ಲದೆ ಊಟಕ್ಕೆ ತತ್ತರಾಗಿರ್ತದೆ. ಅಂಥ ಸಂದರ್ಭದಲ್ಲೂ ಕೂಡ ಮಕ್ಕಳನ್ನ ಈ ಕಾರ್ಮಿಕತೆಗೆ ತಳ್ಳುವಂಥದ್ದು ನಾವು ನೋಡಿಕೊಂಡು ಬಂದಂಥದ್ದು. ಈ ಮಕ್ಕಳು ಅವರ ಶಾರೀರಿಕ ಇರ್ಬೋದು ಅಥವಾ ಮಾನಸಿಕ ಬೆಳವಣಿಗೆ ಆದರೆ ಅದು ಆ ಮಕ್ಕಳಿಗಷ್ಟೇ ಅಲ್ಲದೆ ಆ ಮನೆಗೆ, ಸಮಾಜಕ್ಕೆ ಮತ್ತು ನಮ್ಮ ದೇಶಕ್ಕೆ ಕೂಡ ಕೊಡುಗೆ ಆಗ್ತದೆ. ಹಾಗಾಗಿ ಈ ಮಕ್ಕಳನ್ನ ಈ ಬಾಲ ಕಾರ್ಮಿಕತೆಗೆ ತಳ್ಳುವುದನ್ನು ನಾವು ತಪ್ಪಿಸ್ಕೋಬೇಕು. ಇಲ್ಲ ಕೂಡ ಜಡತ್ವ ಇದೆ ನಮಗೆ. ಮಕ್ಕಳನ್ನ ಬೆಳೆಸುವ ರೀತಿ ನೀತಿಗಳನ್ನ ನಾವು ನಮ್ಮ ಸಮಾಜದಲ್ಲಿ ಸರಿಯಾಗಿ ಅಳವಡಿಸ್ಕೊಂಡಿಲ್ಲ.
ಕಾರ್ಮಿಕ ಇಲಾಖೆಯ ಪ್ರಭಾರಿ ನಿರೀಕ್ಷಕರಾದ ಸಿಎಚ್ ನವೀನ್ ಕುಮಾರ್ ಮಾತನಾಡಿ, ಬಾಲಕಾರ್ಮಿಕ ಪದ್ಧತಿ ನಿಷೇಧದ ಅಡಿಯಲ್ಲಿ ಬರುವ ಕಾನೂನು ಮತ್ತು ಕ್ರಮಗಳ ಕುರಿತು ವಿವರಿಸಿದರು. ಬಾಲಕಾರ್ಮಿಕರನ್ನು ಪತ್ತೆ ಹಚ್ಚಿ ಅಗತ್ಯವಿದ್ದವರಿಗೆ ವಸತಿ ಮತ್ತು ಶಿಕ್ಷಣ ನೀಡುವ ವ್ಯವಸ್ಥೆಯನ್ನು ಸರ್ಕಾರ ಮಾಡುತ್ತಿದೆ. ಯಾವುದೇ ಕಾರಣಕ್ಕೂ ಮಕ್ಕಳು ದುಡಿಯುವುದು ಮತ್ತು ದುಡಿಸುವುದು ಕಾನೂನಿನ ಪ್ರಕಾರ ಅಪರಾಧ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶಿಶು ಅಭಿವೃದ್ಧಿ ಇಲಾಖೆ ಯೋಜನಾಧಿಕಾರಿ ಸವಿತಾ ಶಾಸ್ತ್ರಿ ಮಠ ಮಾತನಾಡಿ, ಶಿಶು ಅಭಿವೃದ್ಧಿ ಇಲಾಖೆಯು ವಿವಿಧ ಇಲಾಖೆಗಳ ಸಹಕಾರದಿಂದ ಜೂನ್ ತಿಂಗಳಲ್ಲಿ ಬಾಲಕಾರ್ಮಿಕರಿರುವ ಕಡೆ ದಾಳಿ ನಡೆಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಹೊರ ರಾಜ್ಯದ ಇಬ್ಬರು ಬಾಲಕಾರ್ಮಿಕರನ್ನು ರಕ್ಷಿಸಿ ಶಾಲೆಗೆ ಸೇರಿಸಲಾಗಿದೆ ಎಂದರು.
ಬಾಲ ಕಾರ್ಮಿಕರನ್ನು ಹುಡುಕು ಪತ್ತೆ ಹಚ್ಚುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂತಂತಂದ್ರೆ ಈ ಒಂದು ತಿಂಗಳಲ್ಲಿ, ಯಾಕಂತಂದ್ರೆ ಜೂನ್ 12ನೇ ತಾರೀಕು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆ ಇದೆ ಅಲ್ವಾ? ಆ ಒಂದು ವಿಶೇಷವಾದ ಒಂದು ಈ ತಿಂಗಳಲ್ಲಿ ನಾವು 1ನೇ ತಾರೀಕು ಪ್ರತಿ ತಿಂಗಳಲ್ಲಿ ಎರಡೆರಡು ದಿವಸ ನಾವು ಬಾಲ ಕಾರ್ಮಿಕ ರೈಡ್ ಮಾಡುವಂತದ್ದನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಮಾಡುವಾಗ ಮೊನ್ನೆ ನಮ್ಗೆ ಕನ್ಸ್ಟ್ರಕ್ಷನ್ ಅಲ್ಲಿ ಒಂದು ಮಗು, ಅಂದ್ರೆ 6 ವರ್ಷದ ಒಳಗಡೆ ಒಂದು ಮಗು, ಅಂದ್ರೆ ಅವರು ನಮ್ಮ ರಾಜ್ಯದವರಲ್ಲ, ಬಿಹಾರದಿಂದ ಬಂದಂತ ಮಗು, ಅದು 4 ವರ್ಷ ಮಗು. ನಾನು ಅದು ಮಗು ಅವ್ರ ತಂದೆ ತಾಯಿ ಕನ್ಸ್ಟ್ರಕ್ಷನ್ ಅಲ್ಲಿ ವರ್ಕ್ ಮಾಡ್ತಾರೆ. ಒಂದು.
ನ್ಯಾಯವಾದಿ ಉಮೇಶ್ ನಾಯ್ಕ್ ಬಾಲಕಾರ್ಮಿಕ ವಿರೋಧಿ ಕಾಯ್ದೆ ಕುರಿತು ಉಪನ್ಯಾಸ ನೀಡಿದರು. ಸರ್ಕಾರಿ ಸಹಾಯಕ ಅಭಿಯೋಜಕಿ ಶಿಲ್ಪಾ ನಾಯ್ಕ ಬಾಲಕಾರ್ಮಿಕ ಪದ್ಧತಿಯಿಂದಾಗುವ ಕೆಡುಕುಗಳ ಬಗ್ಗೆ ಮಾತನಾಡಿದರು. ಪಿಎಂ ಪ್ರೌಢಶಾಲೆ ಮುಖ್ಯಾಧ್ಯಾಪಕ ಚಂದ್ರಶೇಖರ್ ಕಡೆಮನೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವಿದ್ಯಾರ್ಥಿನಿಯರು ಪ್ರಾರ್ಥಿಸಿದರು. ಶಿಕ್ಷಕರಾದ ಜಿಆರ್ ತಾಂಡೇಲ್ ಸ್ವಾಗತಿಸಿದರೆ ಆನಂದ್ ನಾಯ್ಕ್ ಕಾರ್ಯಕ್ರಮ ನಿರೂಪಿಸಿದರು. ಕಾರ್ಮಿಕ ಇಲಾಖೆಯ ಸಿಬ್ಬಂದಿ ದಿವ್ಯಾ ನಾಯ್ಕ್ ವಂದಿಸಿದರು. ನೋಟರಿಗಳ ಸಂಘದ ಜಿಲ್ಲಾಧ್ಯಕ್ಷರಾದ ನಾಗಾನಂದ ಬಂಟ್, ಶಾಲೆಯ ಬೋಧಕ ಬೋಧಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಜರಿದ್ದರು. ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಗೆ ಪಣ ತೊಡುವುದಾಗಿ ಎಲ್ಲರೂ ಪ್ರತಿಜ್ಞೆ ಸ್ವೀಕರಿಸಿದರು. Canara Plus News, Ankola.